Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನಿನ್ನ ಪ್ರೀತಿಗಾಗಿ. ಆ ಹುಡುಗಿ ಬೆಳಗ್ಗೆ ಎದ್ದು ದೇವರ ಮುಖ ನೋಡುತ್ತಾಳೋ ಇಲ್ಲವೋ ಗೊತ್ತಿಲ್ಲ, ಆದರೆ ತನ್ನ ಮೊಬೈಲ್ನಲ್ಲಿದ್ದ ಆ ಒಂದು ಫೋಟೋವನ್ನು ದಿನಕ್ಕೆ ಎಷ್ಟು ಬಾರಿ ನೋಡಿದರೂ ಸಮಾಧಾನವೇ ಇಲ್ಲ. ಒಮ್ಮೊಮ್ಮೆ ಫೋಟೋಗಳನ್ನು ನೋಡುತ್ತಾ ಹಳೆಯ ನೆನಪುಗಳನ್ನು ಮೆಲುಕು ಹಾಕುವುದು ಉಂಟು. ಆಕೆ ಮನೆ ಮಂದಿಗೆಲ್ಲ ಅಚ್ಚುಮೆಚ್ಚಿನ ಹುಡುಗಿ. ಹೆಸರು ಸಾಕ್ಷಿ, ವೃತ್ತಿಯಲ್ಲಿ ಶಿಕ್ಷಕಿ. ಗಣಿತದಲ್ಲಿ ಮಾಸ್ಟರ್ ಡಿಗ್ರಿ ಮುಗಿಸಿ ಪಕ್ಕದೂರಾದ ಜೇನೂರಿನಲ್ಲಿ PUC ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಗಿಟ್ಟಿಸಿಕೊಂಡಿದ್ದಳು. ಕಾಲೇಜಿನಲ್ಲೂ ಅಷ್ಟೇ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿ. ಈಕೆಯ ದುಡಿಮೆಯಿಂದಲೇ ಮನೆ ನಿಭಾಯಿಸಬೇಕಾದಂತಹ ಸ್ಥಿತಿ. ಆದರೂ ಜೀವನೋಪಾಯಕ್ಕೇನೂ ತೊಂದರೆ ಇರಲಿಲ್ಲ. ಯಾವುದೇ ಶತ್ರುಗಳಿಲ್ಲದ ಮೃದು ಸ್ವಭಾವದ ಹುಡುಗಿ. ಇನ್ನು ಆಕೆಯ ಕಾಲೇಜು ದಿನಗಳ ಬಗ್ಗೆ ಹೇಳುವುದಾದರೆ, ದುಡ್ಡಿನ ಕೊರತೆ ಇದ್ದರೂ ಮಗಳು ಚೆನ್ನಾಗಿ ಓದಬೇಕು ಎಂದು ಆಕೆಯ ತಂದೆ ತನ್ನ ಆಸ್ತಿಯನ್ನು ಕಾಲು ಭಾಗದಷ್ಟು ಮಾರಿ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿದರು. ಸಾಕ್ಷಿ ಓದಿನಲ್ಲೂ ಮುಂದು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದುದರಿಂದ ಮೊದಮೊದಲು ಕಾಲೇಜು ಹಾಸ್ಟೆಲ್ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಬಹಳ ಕಷ್ಟಕರವಾಗಿತ್ತು. ಹೀಗಿರುವಾಗ ಸಾಕ್ಷಿಳಿಗೆ ಆತನ ಪರಿಚಯವಾಯಿತು. ಸಾಕ್ಷಿ ಪ್ರಥಮ PUCನಲ್ಲಿರುವಾಗ ಆತ ದ್ವಿತೀಯ PUC. ಗೆಳೆತನ ಪ್ರೀತಿಯಾಗಿ ತಿರುಗಿತು. ಇವರಿಬ್ಬರ ಒಡನಾಟ, ಪ್ರೀತಿ, ಅನ್ಯೋನ್ಯತೆಯನ್ನು ನೋಡಿ ಇಡೀ ಕಾಲೇಜೇ ಮೂಗಿನ ಮೇಲೆ ಬೆರಳಿಟ್ಟರೆ ಇನ್ನೂ ಕೆಲವರು ಅಸೂಯೆ ಪಡುತ್ತಿದ್ದರು. ಹೀಗೆ 3-4 ವರ್ಷಗಳೇ ಕಳೆದವು. ಸಾಕ್ಷಿ ದ್ವಿತೀಯ ವರ್ಷದ ಡಿಗ್ರಿ ಹಾಗೂ ಆತ ತೃತೀಯ ವರ್ಷದ ಡಿಗ್ರಿಯಲ್ಲಿದ್ದರು. ಈಗೊಂದು ದಿನ ಸಾಕ್ಷಿಳ ಮನೆಯಲ್ಲಿ ಮದುವೆ ಪ್ರಸ್ತಾಪ ನಡೆಯಿತು. ಸಾಕ್ಷಿಳಿಗೆ ಆಕಾಶವೇ ಕುಸಿದು ಬಿದ್ದಂತಾಯಿತು. ಈ 20 ವರ್ಷಗಳ ಜೀವನದಲ್ಲಿ ಸಾಕ್ಷಿ ಎಂದಿಗೂ ಹೆತ್ತವರ ಮಾತು ಮೀರಿದವಳಲ್ಲ. ಈ ಒಂದು ವಿಷಯದಲ್ಲಿ ಹೆತ್ತವರ ಮಾತು ಮೀರಲೆ ಅಥವಾ ಪ್ರೀತಿಸಿದವನನ್ನು ಬಿಡಲೆ ಎಂದು ತಿಳಿಯದೆ ತೊಳಲಾಡಿದಳು. ಕೊನೆಗೆ ಇಬ್ಬರೂ ಕುಳಿತು ಸಮಾಲೋಚಿಸಿದ ನಂತರ ಇದು ಬರಿಯ ಹೆಣ್ಣು ನೋಡುವ ಶಾಸ್ತ್ರ ಎಂದು ಒಂದು ನಿರ್ಧಾರಕ್ಕೆ ಬಂದರು. ಅದರಂತೆ ಸಾಕ್ಷಿ ಮರುದಿನ ಊರಿಗೆ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಟಳು. ಆದರೆ ಅವರಿಬ್ಬರ ಲೆಕ್ಕಾಚಾರ ತಪ್ಪಾಗಿತ್ತು. ಅಂದು ಹೆಣ್ಣು ನೋಡುವುದರ ಜೊತೆಗೆ ಮದುವೆಯ ದಿನಾಂಕವೂ ಗೊತ್ತು ಮಾಡಿದರು. ಮನೆಯಲ್ಲಿರಲಾರದೆ ಅಂದು ಸಾಕ್ಷಿ ಮರಳಿ ಬೆಂಗಳೂರಿಗೆ ಬಂದಳು. ಇದಾಗಿ ಒಂದು ವಾರವೇ ಕಳೆಯಿತು. ಅತ್ತ ಸಾಕ್ಷಿಳ ಮನೆಯಲ್ಲಿ ಮದುವೆ ತಯಾರಿಯೂ ನಡೆಯುತ್ತಿತ್ತು. ಕೊನೆಗೆ ಸಾಕ್ಷಿ ಹಾಗೂ ಆ ಹುಡುಗ ಇಬ್ಬರು ತಮ್ಮ ಆತ್ಮೀಯ ಸ್ನೇಹಿತರ ನೆರವಿನಿಂದ ಮದುವೆ ನೋಂದಣಿ ಕಚೇರಿಗೆ ತೆರಳಿ ಗುಟ್ಟಾಗಿ ಇಬ್ಬರೂ ಮದುವೆಯಾಗಲು ನಿರ್ಧರಿಸಿದರು. ಅಂದು ಸಾಕ್ಷಿ ಪಿಂಕ್ ಬಣ್ಣದ ಸಾಧಾರಣ ಸೀರೆ, ತಲೆಯಲ್ಲಿ ಎರಡೆಳೆಯ ಮಲ್ಲಿಗೆಯ ಮಾಲೆ, ಕೈಯಲ್ಲಿ ಸೀರೆಗೆ ಹೊಂದುವ ಪಿಂಕ್ ಬಣ್ಣದ ಬಳೆಗಳು, ಹಣೆಯಲ್ಲಿ ಕೆಂಪನೆಯ ದುಂಡಾದ ಬೊಟ್ಟು ಇಟ್ಟು ಕಂಗೊಳಿಸುತ್ತಿದ್ದಳು. ಆ ಹುಡುಗನಿಗಂತೂ ಆಕೆ ಸಾಕ್ಷಾತ್ ದೇವತೆಯಂತೆಯೇ ಕಂಡಳು.
ಹೀಗೆ ಇಬ್ಬರು ಗುಟ್ಟಾಗಿ ಮದುವೆಯೇನೋ ಆದರು. ಇನ್ನೇನು ಸಾಕ್ಷಿಳಿಗೆ ಮನೆಯವರು ಗೊತ್ತು ಮಾಡಿದ್ದ ಹುಡುಗನೊಂದಿಗೆ ಮದುವೆ ದಿನಾಂಕವೂ ಹತ್ತಿರ ಬಂದಿತ್ತು. ಆದರೂ ಸಾಕ್ಷಿ ತನಗೆ ಇಂತೊಬ್ಬ ಹುಡುಗನೊಂದಿಗೆ ಈಗಾಗಲೇ ಮದುವೆ ಆಗಿದೆ ಎಂದು ಹೇಳುವ ಧೈರ್ಯ ಮಾಡಲೇ ಇಲ್ಲ. ಸಾಕ್ಷಿಳ ಹೆತ್ತವರು ಮದುವೆ ಆಮಂತ್ರಣವನ್ನು ಹಂಚಿಯಾಗಿತ್ತು. ಇನ್ನೇನು ಮದುವೆಗೆ ಒಂದು ವಾರ ಮಾತ್ರವೇ ಉಳಿದಿದೆ. ಸಾಕ್ಷಿ ಅದಾಗಲೇ ಊರಿಗೆ ಬಂದಿದ್ದಳು. ಒಂದು ದಿನ ರಾತ್ರಿ ತಂದೆಯವರು ಊಟ ಮುಗಿಸಿ ಮಲಗಲು ತಯಾರಿ ಮಾಡುತ್ತಿರುವಾಗ ಧೈರ್ಯ ಮಾಡಿ ತಂದೆಯ ಮುಂದೆ ನಿಂತು, ಅಪ್ಪ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನಿನ್ನೂ ಓದಬೇಕು. ಅದು ಅಲ್ಲದೆ ನಾನೊಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆ ಎಂದಾದರೆ ಅದು ಆತನೊಂದಿಗೆ ಮಾತ್ರ ಎಂದು ನೆಲ ನೋಡುತ್ತಲೇ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದಳು. ಅಲ್ಲ ಮಗಳೇ, ಇನ್ನು ಮದುವೆಗೆ 5 ದಿನಗಳು ಮಾತ್ರ ಬಾಕಿ ಉಳಿದಿದೆ. ಲಗ್ನ ಪತ್ರಿಕೆಯು ಹಂಚಿಯಾಗಿದೆ, ನೆಂಟರಿಷ್ಟರು ಬಂದಾಗಿದೆ. ನೀನಿಂದು ಬಂದು ಹೀಗೆ ಹೇಳಿದರೆ ಹೇಗೆ ಮಗಳೇ? ಅದು ಅಪ್ಪ, ನಿಮ್ಮೊಂದಿಗೆ ಹೇಗೆ ಹೇಳಬೇಕೆಂದು ತಿಳಿಯಲಿಲ್ಲ. ಬಿಡಮ್ಮ, ನನ್ನ ಮಗಳು ಚಿನ್ನದಂಥವಳು, ನಾನು ಹಾಕಿದ ಗೆರೆ ದಾಟುವುದಿಲ್ಲ ಎಂದು ಎಲ್ಲರೊಂದಿಗೆ ಬೀಗುತ್ತಿದ್ದೆ. ಆದರೆ ಎಂದು ಹೇಳುತ್ತಾ ಸಾಕ್ಷಿ ನಿಂತಿರುವುದನ್ನು ಲೆಕ್ಕಿಸದೆ ಗೋಡೆಯ ಕಡೆ ಮುಖ ತಿರುಗಿಸಿಕೊಂಡು ಮಲಗಿಬಿಟ್ಟರು. ಬೆಳಗ್ಗೆ ಸಾಕ್ಷಿ ತಾಯಿ ಚಹಾ ಲೋಟ ಹಿಡಿದುಕೊಂಡು, ರೀ ಎದ್ದೇಳಿ, ಇವತ್ತೇನು ಇಷ್ಟೊತ್ತು ಮಲಗಿಕೊಂಡಿದ್ದೀರಾ? ಮಾಡಲು ಎಷ್ಟು ಕೆಲಸ ಇದೆ, ಮದುವೆ ಮನೆ ಬೇರೆ, ಹೆಣ್ಣಿನ ತಂದೆ ಸೋಂಬೇರಿಯಾಗಿ ಮಲಗಿರುವುದೆಂದರೇನು ಎಂದು ಗೊಣಗುತ್ತಾ ಮೈ ಮುಟ್ಟಿಸಿ ಎಚ್ಚರಿಸಲು ನೋಡಿದರೆ ಮೈ ತಣ್ಣಗಾಗಿದೆ, ದೇಹ ಮರಗಟ್ಟಿ ಹೋಗಿದೆ. ಮದುವೆ ಮನೆಯಲ್ಲಿ ಅಂದು ಸೂತಕದ ಛಾಯೆ ಮೂಡಿತ್ತು. ಸಾಕ್ಷಿ ತಂದೆ ಹೃದಯಾಘಾತದಿಂದ ತೀರಿದ್ದರು. ಸಾವಿನ ಮನೆಯಲ್ಲಿ ಶುಭ ಕಾರ್ಯ ಮಾಡಲಾರದೆ ಸಾಕ್ಷಿ ಮದುವೆಯೂ ನಿಂತಿತು. ಇತ್ತ ಸಾಕ್ಷಿ ತಂದೆ ಸಾವಿಗೆ ನಾನು ಹಾಗೂ ನನ್ನ ಪ್ರೀತಿಯೇ ಕಾರಣವಾಯಿತು ಎಂದು ಕೊರಗುತ್ತಾ ಪ್ರಿಯತಮನೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಆದರೂ ಆತನ ಮೇಲಿನ ಪ್ರೀತಿಯೇನೂ ಕಡಿಮೆಯಾಗಿರಲಿಲ್ಲ. ಅದೇನೋ ಹೇಳುತ್ತಾರಲ್ಲ, ಮೊಂಡುತನದ ಪ್ರೀತಿ ಎಂದು. ಇದಾಗಿ 3-4 ವರ್ಷಗಳೇ ಕಳೆದವು. ವಿದ್ಯಾಭ್ಯಾಸವೆಲ್ಲ ಮುಗಿದ ಬಳಿಕ ಸಿಟಿಯಲ್ಲಿ ಕೆಲಸ ಸಿಕ್ಕರೂ ತಾನು ಹುಟ್ಟಿ ಬೆಳೆದ ಊರಿನಲ್ಲಿ ಹಳ್ಳಿಯ ಮಕ್ಕಳಿಗೆ ಪಾಠ ಮಾಡಬೇಕೆಂಬುದು ಸಾಕ್ಷಿಳ ಆಸೆಯಾಗಿತ್ತು. ಆದುದರಿಂದಲೇ ವಾಪಸ್ಸು ಊರಿಗೆ ಬಂದು ಹಲವು ಪ್ರಯತ್ನಗಳ ಬಳಿಕ ಜೇನೂರು ಕಾಲೇಜಿನಲ್ಲಿ ಕೆಲಸ ಗಿಟ್ಟಿಸಿಕೊಂಡಳು. ಹೀಗೊಂದು ಭಾನುವಾರದ ದಿನ ಸ್ಪೆಷಲ್ ಕ್ಲಾಸ್ ಎಂದು ಕಾಲೇಜಿಗೆ ಹೋದಾಕೆ ಮನೆಗೆ ಹಿಂದಿರುಗಲೇ ಇಲ್ಲ. ಮನೆಯವರೆಲ್ಲ ಪರಿಚಯದವರಲ್ಲಿ ಅಕ್ಕಪಕ್ಕದವರಲ್ಲಿ ವಿಚಾರಿಸಿದರೂ ಏನೂ ಸುಳಿವೇ ಸಿಗದಾಯಿತು. ಕೊನೆಗೆ ಸೋಮವಾರದಂದು ವಿಧಿಯಿಲ್ಲದೆ ಆಕೆಯ ತಾಯಿ 4-5 ಹಳ್ಳಿಗಳಿಗೆ ಇದ್ದ ಜೇನೂರಿನ ಏಕೈಕ ಪೊಲೀಸ್ ಠಾಣೆ ಮೆಟ್ಟಲೇರಿದಳು. ಪೊಲೀಸರು ಸಾಕ್ಷಿ ಕಾಣೆಯಾದ ದೂರು ದಾಖಲಿಸಿಕೊಂಡು ಹುಡುಕಾಟ ಶುರು ಮಾಡಿದರು. ಮೊದಲನೆಯದಾಗಿ ಮನೆ ಮಂದಿಯನ್ನೆಲ್ಲ ವಿಚಾರಣೆಗೆ ಕರೆದರು. ಸಾಕ್ಷಿಳ ಫ್ಯಾಮಿಲಿ ಎಂದರೆ ಆಕೆಯ ತಾಯಿ ಗಿರಿಜಾ ಹಾಗೂ ಒಬ್ಬ ತಮ್ಮ ಸುಜಯ್ ಮಾತ್ರ.
ಏನಮ್ಮ, ನಿಮ್ಮ ಮಗಳಿಗೆ ಯಾರಾದರೂ ಶತ್ರುಗಳು ಅಂತ ಏನಾದರೂ? ಕಣ್ಣಂಚಿನಲ್ಲಿನ ಕಣ್ಣೀರು ಸೆರಗಿನ ತುದಿಯಲ್ಲಿ ಒರೆಸಿಕೊಂಡ ಗಿರಿಜಮ್ಮ, ಆ ರೀತಿ ಏನೂ ಇಲ್ಲ ಸರ್, ಆಕೆ ಜಾಸ್ತಿ ಯಾರೊಂದಿಗೂ ಬೆರೆಯುವಳಲ್ಲ, ಸ್ನೇಹಿತರು ಅಂತ ಯಾರೂ ಇರಲಿಲ್ಲ. ಆಕೆಗೆ ಕಾಲೇಜು ಬಿಟ್ಟರೆ ಮನೆ ಅಷ್ಟೇ ಗೊತ್ತಿರುವುದು. ದಯಮಾಡಿ ನನ್ನ ಮಗಳನ್ನು ಹುಡುಕಿಕೊಟ್ಟು ಪುಣ್ಯ ಕಟ್ಕೊಳ್ಳಿ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ತಾಯಿಯನ್ನು ಸುಜಯ್ ಸಮಾಧಾನಿಸುತ್ತಾ ಪಕ್ಕದಲ್ಲಿರುವ ಮರದ ಬೆಂಚಿನ ಮೇಲೆ ಕುಳ್ಳರಿಸಿದ. ಅಳ್ಬೇಡಿ ತಾಯಿ, ನಿಮ್ಮ ಮಗಳನ್ನು ಹುಡುಕಿಕೊಡುವ ಜವಾಬ್ದಾರಿ ನಮ್ಮದು ಎಂದು ಪೊಲೀಸ್ ಆಶ್ವಾಸನೆ ನೀಡುತ್ತಾ ಸುಜಯ್ನನ್ನು ಪಕ್ಕಕ್ಕೆ ಕರೆದು, ಸಾಕ್ಷಿ ಭಾನುವಾರ ಎಷ್ಟು ಗಂಟೆಗೆ ಮನೆಯಿಂದ ಹೊರಟಳು ಎಂದಾಗ, ಅವಳು ಯಾವಾಗಲೂ 8:20 ಬಸ್ಸಿನಲ್ಲೇ ಹೋಗುತ್ತಿದ್ದಳು, ಅವತ್ತು ಅದೇ ಬಸ್ಸಿಗಾಗಿ ಹೋಗಿದ್ದಳು ಎಂದು ಸುಜಯ್ ಹೇಳಿದ. ಸರಿ, ಇವಾಗ ನೀನು ನಿನ್ನ ತಾಯಿಯನ್ನ ಕರೆದುಕೊಂಡು ಮನೆಗೆ ಹೋಗು, ಬೇಕಾದಾಗ ನಾವೇ ಕರೆಸಿಕೊಳ್ಳುತ್ತೇವೆ ಎಂದು ಪೊಲೀಸರು ವಿಚಾರಣೆ ಮುಗಿಸಿದರು. ಸಾಕ್ಷಿ ಕಾಣೆಯಾಗಿ ದಿನಗಳೇ ಸಂಧಿಸಿದ್ದವು. ಪೊಲೀಸರು ಶೋಧ ಕಾರ್ಯವೇನೋ ಮಾಡುತ್ತಿದ್ದರು, ಆದರೆ ಹುಡುಗಿಯ ಸುಳಿವೇ ಇಲ್ಲದಾಯಿತು. ಪೊಲೀಸರು ಅಂದು ಸಾಕ್ಷಿ ಹೋಗಿದ್ದ 8:20 ಬಸ್ಸಿನ ಚಾಲಕ ಹಾಗೂ ಕಂಡಕ್ಟರನ್ನು ವಿಚಾರಿಸಲು ಬಸ್ಸಿಗಾಗಿ ಕಾದು ಕುಳಿತರು. 8:20 ಬಸ್ಸು ಬಂದೊಡನೆ ಮುಖ್ಯ ಪೊಲೀಸ್ ಹಾಗೂ ಒಬ್ಬ ಪೇದೆ ಬಸ್ ಹತ್ತಿ ಒಂದು ಫೋಟೋವನ್ನು ಮಧ್ಯವಯಸ್ಕನಾದ ಕಂಡಕ್ಟರ್ ಮುಖದ ಮುಂದೆ ಹಿಡಿದು, ಜನವರಿ 5ನೇ ತಾರೀಕು ಅಂದರೆ ಭಾನುವಾರ ಈ ಹುಡುಗಿ ಈ ಬಸ್ಸಿನಲ್ಲಿ ಪ್ರಯಾಣಿಸಿದ್ದಾಳ ಎಂದರು. ರಂಗಣ್ಣನಿಗೆ ಕಾಕಿಗಳನ್ನು ನೋಡಿ ಸ್ವಲ್ಪ ಭಯವೇ ಆದರೂ ಧೈರ್ಯ ತಂದುಕೊಂಡು, ಹೌದು ಸ್ವಾಮಿ, ಈ ಹುಡುಗಿ ಪ್ರತಿದಿನ ಇದೇ ಬಸ್ಸಲ್ಲೇ ಬರುತ್ತಾಳೆ, ಅವತ್ತು ಭಾನುವಾರ ಆಗಿದ್ದರೂ ಬಂದಿದ್ದಳು. ಏನಮ್ಮ, ಭಾನುವಾರನೂ ರಜಾ ಇಲ್ವಾ ತಾಯಿ ಅಂದದ್ದಕ್ಕೆ, ಎಕ್ಸಾಮ್ಸ್ ಹತ್ರ ಬರ್ತಿದೆ, ಅದಕ್ಕೆ ಎಕ್ಸ್ಟ್ರಾ ಕ್ಲಾಸ್ ಮಾಡಬೇಕು ಅಷ್ಟೇ ಹೇಳಿದ್ದು ಆ ಹುಡುಗಿ ಎಂದ ರಂಗಣ್ಣ. ಹೌದು, ಈ ಹುಡುಗಿ ಹೇಗೆ ಎಂಬ ಪೊಲೀಸರ ಮರುಪ್ರಶ್ನೆಗೆ ತುಂಬಾ ಮೌನಿ ಥರ ಕಾಣಿಸುತ್ತಿದ್ದಳು. 2-3 ಅದೇ ಕಾಲೇಜಿನ ಶಿಕ್ಷಕರು ಇದೇ ಬಸ್ಸಿನಲ್ಲಿ ಬಂದರು ಈ ಹುಡುಗಿ ಅವರೊಂದಿಗೆ ಅಷ್ಟೇನೂ ಮಾತನಾಡುತ್ತಿರಲಿಲ್ಲ. ಇದೇ ಮೂರನೇ ಸಾಲಿನ ಕಿಟಕಿಯ ಸೀಟಿನಲ್ಲೇ ಕುಳಿತುಕೊಳ್ಳುತ್ತಿದ್ದಳು ಯಾವಾಗಲೂ ಎಂದ ರಂಗಣ್ಣ. ಸರಿ, ಈ ಹುಡುಗಿಯನ್ನು ಎಲ್ಲಿಯಾದರೂ ನೋಡಿದರೆ ತಕ್ಷಣ ಸ್ಟೇಷನ್ಗೆ ಫೋನ್ ಮಾಡಿ. ನಿಮ್ಮಿಂದ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಸ್ಟೇಷನ್ಗೆ ಬರಬೇಕಾಗುತ್ತದೆ. ನಮ್ಮ ಪೇದೆ ಹತ್ರ ನಿಮ್ಮದೊಂದು ಫೋನ್ ನಂಬರ್ ಕೊಡಿ ಎಂದರು. ಇನ್ನೇನು ಪೊಲೀಸರು ಬಸ್ಸಿನಿಂದ ಕೆಳಗಿಳಿಯಬೇಕು ಎನ್ನುವಷ್ಟರಲ್ಲಿ ರಂಗಣ್ಣ ಹೇಳಿದ ಒಂದು ಮಾತು ಪೊಲೀಸರ ತಲೆಯಲ್ಲಿ ತಟ್ಟೆಂದು ಬಂದ ಕೂಡಲೇ ಮೂರನೇ ಸಾಲಿನ ಕಿಟಕಿಯ ಬಳಿ ಹೋಗಿ ಏನಾದರೂ ಸುಳಿವು ಸಿಗುತ್ತದೆಯೇ ಎಂದು ಹುಡುಕತೊಡಗಿದರು.
ಇಲ್ಲೇನ್ ಸಿಗುತ್ತೆ ಸ್ವಾಮಿ, ದಿನಾ ಬೆಳಗ್ಗೆ ಬಸ್ ಕ್ಲೀನ್ ಮಾಡಿ ಕೆಲಸ ಶುರು ಮಾಡುತ್ತೇವೆ ಎಂದ ರಂಗಣ್ಣ. ಇನ್ನೇನು ಬಂದ ದಾರಿಗೆ ಸುಂಕವಿಲ್ಲದಂತೆ ವಾಪಸ್ಸು ತೆರಳಬೇಕು ಎನ್ನುವಷ್ಟರಲ್ಲಿ ಕಿಟಕಿಯ ಗ್ಲಾಸುಗಳ ಮಧ್ಯದಲ್ಲಿ ಒಂದು ಬಸ್ ಟಿಕೆಟ್ನಲ್ಲಿ ಏನೋ ಬರೆದಿರುವಂತೆ ಕಾಣಿಸಿತು. ನಿನ್ನ ನೆನಪು ಎಂದು ತುಂಬಾ ಸಲ ಬರೆದಿತ್ತು. ಆದರೂ ಅದನ್ನು ಸಾಕ್ಷಿಯಾಗಿ ಪರಿಗಣಿಸುವಂತಿರಲಿಲ್ಲ. ಬೇರೆ ಯಾರಾದರೂ ಸುಮ್ಮನೆ ಬರೆದಿರಬಹುದು ಅಥವಾ ಸಾಕ್ಷಿಯೇ ಸುಮ್ಮನೆ ಬರೆದಿರಬಹುದು. ಯಾವುದಕ್ಕೂ ಇದನ್ನು ಪರಿಶೀಲಿಸೋಣ ಎಂದು ಆ ಟಿಕೆಟ್ನೊಂದಿಗೆ ಬಸ್ಸಿನಿಂದ ಪೊಲೀಸ್ ಹಾಗೂ ಪೇದೆ ಕೆಳಗಿಳಿದರು. ಇದಾಗೆ 2 ದಿನಗಳಲ್ಲಿ ಪಕ್ಕದೂರು ಕೋಡೂರಿನ ಹಳ್ಳಿಗಾಡಿನ ಜನರು ಊರ ಹೊರಗಿನ ಕಾಡಿನಲ್ಲಿ ಹೆಣವೊಂದು ಕೊಳೆತ ಸ್ಥಿತಿಯಲ್ಲಿ ಇದೆ ಎಂದು ಪೊಲೀಸರಿಗೆ ಕರೆ ನೀಡಿದರು. ಜೇನೂರು ಪೊಲೀಸರು ಬರುವಷ್ಟರಲ್ಲಿ ಜನಜಂಗುಳಿಯೇ ನೆರೆಯಾಗಿತ್ತು. ಗುಲಾಬಿ ಬಣ್ಣದ ಚೂಡಿದಾರ್ ಹಾಕಿದ, ಮುಖದ ಗುರುತು ಸಿಗಲಾರದಂತಹ ಸ್ಥಿತಿಯಲ್ಲಿದ್ದ ಸುಮಾರು 25-26 ವರ್ಷದೊಳಗಿನ ಹೆಣ್ಣಿನ ಶವವಾಗಿತ್ತು. ಸಾಕ್ಷಿಗಳೇ ಇರಬಹುದು ಎಂದು ನಿಖರವಾಗಿ ಹೇಳಲಾರದಂತಹ ಪರಿಸ್ಥಿತಿಯಾಗಿತ್ತು. ಏಕೆಂದರೆ ಸತ್ತು ಸುಮಾರು ದಿನಗಳೇ ಕಳೆದಂತಾಗಿ ಯಾವುದೋ ಪ್ರಾಣಿಗಳು ದೇಹವನ್ನು ತಿಂದಂತೆ ಕಾಣಿಸುತ್ತಿತ್ತು ಹಾಗೂ ಮುಖ ಪೂರ್ತಿಯಾಗಿ ಕೊಳೆತು ಹೋಗಿತ್ತು. ಕಾಲೇಜಿನ ID ಕಾರ್ಡಾಗಲಿ ಆಕೆಗೆ ಸಂಬಂಧಿಸಿದಂತೆ ಯಾವುದೇ ಗುರುತಿನ ವಸ್ತು ಸಿಗಲಿಲ್ಲ. ಪೊಲೀಸರು ನೆರೆದವರನ್ನುದ್ದೇಶಿಸಿ, ಈ ಶವವನ್ನು ಮೊದಲು ಯಾರು ನೋಡಿದ್ದು ಎಂದಾಗ ಸೂರಯ್ಯ ಎಂಬ ಸರಿಸುಮಾರು 50-55 ವರ್ಷದ ನೋಡಲು ಗಟ್ಟಿಮುಟ್ಟಾಗಿದ್ದ ವ್ಯಕ್ತಿಯೊಬ್ಬರು ನಾನೆಯ ಬುದ್ಧಿ ಎಂದು ಮುಂದೆ ಬಂದರು. ನೀವೇಕೆ ಈ ಕಾಡಿಗೆ ಬಂದಿರಿ? ನಮ್ಮೂರಿಗೆ ತಾಕೊಂಡಿರೋದು ಇದೊಂದೇ ಕಾಡು. ಕಟ್ಲಿ ತರೋದಿಕ್ಕೆ ಊರವರು ಆವಾಗೊಮ್ಮೆ ಈವಾಗೊಮ್ಮೆ ಬರ್ತೀವ್ರಿ ಬುದ್ಧಿ. ಹಾಗೆ ಇವತ್ತು ನಾನು ಮತ್ತೆ ನನ್ನ ಮಗ ಧೀರ ಬಂದ್ವಿ. ಅವ ಒಂದ್ ಕಡೆ ಹೋದ, ನಾ ಈ ಕಡೆ ಬನ್ನಿ. ಹೆಣ ನೋಡಿದ ತಕ್ಷಣ ಊರೊಳಕ್ಕೋಗಿ ಊರ್ ದೊಡ್ಡವರಿಗೆ ವಿಷಯ ಮುಟ್ಸಿ ಪೊಲೀಸ್ಗೆ ಫೋನ್ ಮಾಡಿಸಿದ್ವಿ ಎಂದ. ಪೊಲೀಸರು ಸ್ಥಳ ಪರೀಕ್ಷೆ ಮಾಡಿ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸುವ ವ್ಯವಸ್ಥೆ ಮಾಡಿ ಸಾಕ್ಷಿಳ ತಮ್ಮ ಸುಜಯ್ಗೆ ಫೋನ್ ಮಾಡಿ ಸರ್ಕಾರಿ ಆಸ್ಪತ್ರೆಗೆ ಬರುವುದಾಗಿ ಹೇಳುತ್ತಾರೆ. ಸುಜಯ್ ಆತನ ತಾಯಿಯೊಡನೆ ಆಸ್ಪತ್ರೆಗೆ ದೌಡಾಯಿಸಿದ. ಸರ್, ಇಲ್ಲಿಗೆ ಯಾಕೆ ಬರ ಹೇಳಿದಿರಿ? ಅಕ್ಕನ ಬಗ್ಗೆ ಏನಾದರೂ ಸುಳಿವು ಎಂದಾಗ, ನೋಡು ಸುಜಯ್, ನಿಮ್ಮ ಅಕ್ಕನ ಬಗ್ಗೆ ಅಂತ ಹೇಳುವುದಕ್ಕಾಗುತ್ತಿಲ್ಲ. ಆದರೆ ಕೋಡೂರು ಪಕ್ಕದಲ್ಲಿ ಒಂದು ಶವ ಸಿಕ್ಕಿದೆ. ಅದು ಸಾಕ್ಷಿಳದ್ದೇ ಎಂದು ಗುರುತು ಮಾಡಲು ನಿಮ್ಮನ್ನು ಕರೆಸಿದ್ದು. ಪೊಲೀಸ್ ಇಷ್ಟು ಹೇಳಿ ಮುಗಿಸುವಷ್ಟರಲ್ಲಿ ಸಾಕ್ಷಿಳ ತಾಯಿ ಗೊಳೋ ಎಂದು ಅಳಲು ಶುರು ಮಾಡಿದ್ದರು. ನೋಡಿ ತಾಯಿ, ನಾವು ನಿಖರವಾಗಿ ಸಾಕ್ಷಿಳೆ ಎಂದು ಹೇಳುತ್ತಿಲ್ಲ. ಆಕೆ ಆಗದೆಯೂ ಇರಬಹುದು. ಹೋಗಿ ನೋಡಿ, ಗುರುತು ಹಿಡಿಯಲಾಗುತ್ತದೆಯೇ ಎಂದು ಎಂದರು ಪೊಲೀಸ್. ಸುಜಯ್ ಶವಾಗಾರದ ಹೊಳಬಂದು ಶವದ ಮುಖದ ಮೇಲಿನ ಬಟ್ಟೆ ಸರಿಸಿ ನೋಡಿ ಗುರುತು ಹಿಡಿಯಲಾರದಾದ.
ಆದರೆ ಬಲಗೈಯಲ್ಲಿದ್ದ ಹಕ್ಕಿಗಳ ಹಚ್ಚೆ ನೋಡಿ ಒಂದೇ ಸಮನೆ ಅಕ್ಕ ಎಂದು ಚೀರತೊಡಗಿದ. ಸುಜಯ್ ಹಿಂದೆಯೇ ಆತನ ತಾಯಿಯು ಶವವನ್ನು ತಬ್ಬಿಕೊಂಡು ಬೊಬ್ಬಿಡತೊಡಗಿದರು. ತಾಯಿ ಮಗನ ಆಕ್ರಂದನ ಮುಗಿಲು ಮುಟ್ಟಿತು. ಈ ಎರಡು ಜೀವಗಳ ಗೋಳಾಟ ನೋಡಿ ಪೊಲೀಸರ ಕಣ್ಣಲ್ಲೂ ಒಂದೆರಡು ಹನಿ ನೀರಿಳಿಯಿತು. ಅದೊಂದು ಕರಾಳವಾದ ದಿನವೆಂದೇ ಹೇಳಬಹುದು. ಸಾಕ್ಷಿಳ ಅಂತ್ಯಸಂಸ್ಕಾರದ ವಿಧಿವಿಧಾನಗಳೆಲ್ಲ ಮುಗಿದವು. ಆದರೆ ನೂರಾರು ಉತ್ತರವಿಲ್ಲದ ಪ್ರಶ್ನೆಗಳು ಪೊಲೀಸರು ಹಾಗೂ ಸುಜಯ್ ಆತನ ತಾಯಿಯ ತಲೆಯಲ್ಲಿ ಓಡುತ್ತಿದ್ದವು. ಜೇನೂರಿನ ಕಾಡಿಗೆ ಸಾಕ್ಷಿ ಏಕೆ ಹೋದಳು? ಕೊಲೆ ಇರಬಹುದಾ? ಯಾರು ಮಾಡಿರಬಹುದು? ಆಕೆಗೆ ಯಾರೂ ಶತ್ರುಗಳಿಲ್ಲದ ಮೇಲೆ ಯಾರಾದರೂ ಸುಮ್ಸುಮ್ನೆ ಕೊಲೆ ಏಕೆ ಮಾಡುತ್ತಾರೆ? ಹೀಗೆ ಹತ್ತು ಹಲವು ಪ್ರಶ್ನೆಗಳು. ಈ ಸಾವಿನ ಹಿಂದಿನ ಕಗ್ಗಂಟನ್ನು ಭೇದಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸ್ಪೆಷಲ್ ಏಜೆಂಟನ್ನು ನಿಯೋಜಿಸುತ್ತಾರೆ. ಹಲೋ ಈಶ್ವರ್, ಇದು ಸಾಕ್ಷಿ ಡೆತ್ ಕೇಸ್ ಫೈಲ್ಸ್. ಸರಿಯಾಗಿ ಸ್ಟಡಿ ಮಾಡಿ ನಾಳೆ ಜೇನೂರು ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಮಾಡಿ. ಈ ಕೇಸ್ ಆದಷ್ಟು ಬೇಗ ಮುಗಿಸಿ ಎಂದರು. ಹೌದು, ಆ ಸ್ಪೆಷಲ್ ಏಜೆಂಟ್ ಹೆಸರು ಈಶ್ವರ್. ಅಂದು ಜನವರಿ 15. ಈಶ್ವರ್ ಜೇನೂರು ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಮಾಡಿ ತನಿಖೆ ಶುರು ಮಾಡಿದ. ಮೊದಲನೆಯದಾಗಿ ಸಾಕ್ಷಿಳ ಮನೆಗೆ ಭೇಟಿ ಕೊಟ್ಟು ವಿಚಾರಿಸತೊಡಗಿದ. ಊರು ಹೊಸದಾದ್ದರಿಂದ ಜೊತೆಗೆ ಒಬ್ಬ ಪೇದೆಯನ್ನು ಕರೆದೊಯ್ದ. ಅಮ್ಮ, ನನಗೊತ್ತು, ಈ ಸಮಯದಲ್ಲಿ ನಾನು ಸಮಾಧಾನ ಹೇಳಬೇಕೇ ಹೊರತು ಈ ರೀತಿ ತನಿಖೆ ಮಾಡಬಾರದು ಅಂತ. ಆದರೆ ನಿಜವಾಗಿಯೂ ಸಾಕ್ಷಿಳದ್ದು ಕೊಲೆಯೇ ಆಗಿದ್ದರೆ ಅದಕ್ಕೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಆಗಬೇಕು. ಅದಕ್ಕೋಸ್ಕರ ಕೇಳುತ್ತೇನೆ, ಸಾಕ್ಷಿಳ ಬಗ್ಗೆ ಏನು ಹೇಳಬೇಕು ಅಂತ ಅನಿಸುತ್ತಿದೆ ಹೇಳಿ. ಏನು ಅಂತ ಹೇಳೋದು ಸರ್? ಮನೆಯಲ್ಲೇ ಆಗಲಿ ಹೊರಗಡೆಯೇ ಆಗಲಿ ಅಗತ್ಯಕ್ಕಿಂತ ಜಾಸ್ತಿ ಮಾತನಾಡಿದವಳೇ ಅಲ್ಲ. ಅವತ್ತು ಆಕೆ ಕಾಲೇಜಿಗೆ ಹೋಗಬೇಕಾದರೆ ಯಾವುದಾದರೂ ರೀತಿಯಲ್ಲಿ ಟೆನ್ಷನ್ ಆಗಿರುವುದೋ ಅಥವಾ ಕೋಪ ಈ ಥರ ಏನಾದರೂ ವ್ಯತ್ಯಾಸ ನೋಡಿದಿರಾ ಎಂದು ಈಶ್ವರ್ ಕೇಳಿದಾಗ, ಇಲ್ಲ ಸರ್, ಪ್ರತಿದಿನ ಹೇಗೆ ಇದ್ದಳೋ ಹಾಗೇನೆ ಅವತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ 8:20 ಬಸ್ಗೆ ಹೋದಳು. ನಾನೊಮ್ಮೆ ಆಕೆಗೆ ಸಂಬಂಧಿಸಿದ ವಸ್ತುಗಳನ್ನು ನೋಡಬಹುದಾ ಎಂದ ಈಶ್ವರ್. ಖಂಡಿತವಾಗಿಯೂ ಸರ್, ಏನಿರುತ್ತದೆ ಬರೀ ಪುಸ್ತಕಗಳನ್ನು ಬಿಟ್ಟು ಎನ್ನುತ್ತಾ ಗಿರಿಜಮ್ಮ ಸಾಕ್ಷಿಳ ಕೋಣೆಯ ಬಾಗಿಲು ತೆರೆದು, ನೀವು ನೋಡುತ್ತಾ ಇರಿ, ನಾನೊಂದು ಲೋಟ ಚಹಾ ಮಾಡಿಕೊಂಡು ಬರುತ್ತೇನೆ. ಮನೆಗೆ ಬಂದವರನ್ನು ಸುಮ್ಮನೆ ಕಳಿಸುವುದಾದರೂ ಹೇಗೆ ಎನ್ನುತ್ತಾ ಅಡಿಗೆ ಮನೆಯೆಡೆಗೆ ಹೊರಟರು. ಬಹಳ ಸುಸಜ್ಜಿತವಾಗಿದ್ದ ಸಾಕ್ಷಿಳ ಕೋಣೆಯನ್ನು ಈಶ್ವರ್ ಕುಲಂಕುಷವಾಗಿ ಪರಿಶೀಲಿಸತೊಡಗಿದ. ಕಾಲೇಜಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ಮಾತ್ರ ಒಂದು ಟೇಬಲ್ನ ಮೇಲೆ ಇಟ್ಟಿತು. ಹಾಗೇ ನೋಡುತ್ತಿರುವಾಗ ಈಶ್ವರ್ನ ಕಣ್ಣಿಗೆ ಟೇಬಲ್ ಕೆಳಗಡೆ ಇದ್ದ ಡ್ರಾಯರ್ನ ಮೇಲೆ ಕಣ್ಣು ಹೋಗಿತ್ತು. ಡ್ರಾಯರ್ ಎಳೆದು ನೋಡಿದರೆ ಅದರಲ್ಲೊಂದು ಪಿಂಕ್ ಬಣ್ಣದ ಸಾಧಾರಣವಾದ ಸೀರೆ.
ಅದೇ ಬಣ್ಣದ ಸ್ವಲ್ಪ ಬಳೆಗಳು, ಒಂದು ಪುಸ್ತಕ. ಆ ಪುಸ್ತಕ ಬಿಡಿಸಿ ನೋಡಿದರೆ ಅದರಲ್ಲೊಂದು ಪ್ರೇಮ ಪತ್ರ, ಕೆಲವು ನವಿಲುಗರಿಗಳು. ಮತ್ತೆ ಪುಟಗಳನ್ನು ತಿರುವಿದರೆ ಒಂದು ಫೋಟೋ ಕಂಡಿತು. ಮದುವೆ ಆಗಿ ತೆಗೆಸಿದ ಫೋಟೋದಂತಿತ್ತು. ಇನ್ನು ಡ್ರಾಯರಲ್ಲಿ ಕೈ ಆಡಿಸಿದಾಗ ಒಂದು ಚಿನ್ನದ ಉಂಗುರ ಸಿಕ್ಕಿತು. ಇದನ್ನೆಲ್ಲ ನೋಡಿದರೆ ಆಕೆಯ ಪ್ರೇಮಿಗೆ ಸೇರಿದ ವಸ್ತುಗಳಂತೆಯೇ ಕಂಡಿತು. ಈಶ್ವರ್ ಮತ್ತೆ ಆ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಆ ಫೋಟೋವನ್ನು ನೋಡುತ್ತಿರುವಾಗ ಗಿರಿಜಮ್ಮ ಬಾಗಿಲ ಬಳಿ ನಿಂತು, ಸರ್ ಚಹಾ ತಗೊಳ್ಳಿ ಎಂದಾಗ ತಡಬಡಿಸುತ್ತಾ ಪುಸ್ತಕವನ್ನು ಡ್ರಾಯರ್ ಒಳಗೆ ತಳ್ಳಿದ. ಚಹಾದ ಲೋಟವನ್ನು ಕೈಯಲ್ಲಿ ತೆಗೆದುಕೊಳ್ಳುತ್ತಾ, ಅಮ್ಮ, ಸಾಕ್ಷಿಳಿಗೆ ಮದುವೆ ಆಗಿತ್ತೇನೋ ಎಂದು ಕೇಳಿಯೇ ಬಿಟ್ಟ. ಗಿರಿಜಮ್ಮ ಮತ್ತೆ ಗೊಳೋ ಎಂದು ಅಳುತ್ತಾ, ಆ ಮದುವೆಯ ಕಥೆಯನ್ನು ಏನೆಂದು ಹೇಳಲಪ್ಪ. ಅವಳು ದ್ವಿತೀಯ ವರ್ಷದ ಡಿಗ್ರಿಯಲ್ಲಿರುವಾಗ ಆಕೆಗೊಂದು ಸುಸಂಸ್ಕೃತ ಹುಡುಗನೊಂದಿಗೆ ಮದುವೆ ನಿಶ್ಚಯವಾಗಿತ್ತು. ಸಾಕ್ಷಿ ಎಂದಿಗೂ ನಮ್ಮ ಮಾತನ್ನು ಮೀರಿದವಳಲ್ಲ. ಮದುವೆ ವಿಚಾರದಲ್ಲೂ ಅಷ್ಟೇ ಆಕೆ ನಮ್ಮಿಷ್ಟಕ್ಕೆ ಸಮ್ಮತಿಸಿದಳು. ಆದರೆ ಮದುವೆಗೆ ಇನ್ನೇನು 5 ದಿನ ಇರಬೇಕಾದರೆ ಆಕೆಯ ತಂದೆ ಹೃದಯಾಘಾತದಲ್ಲಿ ತೀರಿಕೊಂಡರು. ಸಾವಿನ ಮನೆಯಲ್ಲಿ ಶುಭ ಕಾರ್ಯ ಮಾಡಲಾರದೆ ಮದುವೆ ಮುಂದೂಡಿದೆವು. ಆದರೆ ಸಾಕ್ಷಿ ಮತ್ತೆ ಮದುವೆ ಪ್ರಸ್ತಾಪ ಮಾಡಲು ಸುತರಾಮ್ ಒಪ್ಪಲಿಲ್ಲ. ನನಗೆ ಇನ್ನೂ ಓದಬೇಕು, ತಂದೆಯವರು ತೀರಿದ ದುಃಖ ಮಾಸುವ ಮುನ್ನ ನಾನು ಮದುವೆಯಾಗುವುದಿಲ್ಲ. ಆ ಹುಡುಗನಿಗೆ ಬೇರೆ ಹುಡುಗಿಯನ್ನು ನೋಡಲು ಹೇಳಿಬಿಡಿ ಎಂದಳು. ಅವಳೇ ಹೀಗಂದ ಮೇಲೆ ನಾವೇನು ಮಾಡುವುದು ಎಂದು ಸುಮ್ಮನಾದೆವು. ಈಶ್ವರ್ ಇಷ್ಟಕ್ಕೆ ಸುಮ್ಮನಾದಂತೆ ತೋರಲಿಲ್ಲ. ಆತನಿಗೆ ಸಾಕ್ಷಿಗಳ ಜೀವನದ ಬಗ್ಗೆ ತಿಳಿಯುವ ಕುತೂಹಲ ಹೆಚ್ಚಿದಂತೆ ತೋರಿತು. ಹಾಗಾಗಿ ಮತ್ತೊಂದು ಪ್ರಶ್ನೆ ಮುಂದಿಟ್ಟ. ಅಮ್ಮ, ಹೀಗೆ ಕೇಳುತ್ತಿದ್ದೇನೆ ಎಂದು ತಪ್ಪು ತಿಳಿಯಬೇಡಿ. ಸಾಕ್ಷಿಳಿಗೆ ಕಾಲೇಜಿನ ದಿನಗಳಲ್ಲಿ ಲವ್ವು ಗಿವ್ವು ಅಂತ ಏನಾದರೂ ಎಂದಾಗ ಗಿರಿಜಮ್ಮ ಈಶ್ವರ್ನನ್ನೊಮ್ಮೆ ದುರುಗುಟ್ಟಿಕೊಂಡು ನೋಡಿ, ಇಲ್ಲಪ್ಪ, ಆಕೆ ತುಂಬಾ ಮುಗ್ದೆ, ಮನೆಯಲ್ಲಿ ಒಪ್ಪಿಗೆ ಪಡೆಯದೆ ಯಾವ ಕೆಲಸಕ್ಕೂ ಕೈ ಹಾಕುವವಳಲ್ಲ. ಅದೂ ಅಲ್ಲದೆ ನಾವು ಮಾಡಿದ ಮದುವೆ ಪ್ರಸ್ತಾಪವು ಆಕೆಯ ಒಪ್ಪಿಗೆಯೊಂದಿಗೆ ಆಗಿರುವುದು. ಹಾಗೇನಾದರೂ ಯಾರನ್ನಾದರೂ ಪ್ರೀತಿಸಿದ್ದರೆ ಆ ಸಮಯದಲ್ಲಿ ನಮ್ಮ ಮುಂದಿಡುತ್ತಿದ್ದಳು ಎಂದು ಸುಮ್ಮನಾದರು. ಸರಿಯಮ್ಮ, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಸಾಯೋವಾಗ ಸಾಕ್ಷಿ ಗುಲಾಬಿ ಬಣ್ಣದ ಚೂಡಿದಾರ್ ಹಾಕಿದ್ದಳು ಅಂತ ಕೇಸ್ ಫೈಲ್ನಲ್ಲಿ ಇದೆ. ಆದರೆ ಕಾಲೇಜಿಗೆ ಟೀಚರ್ ಆದವರು ಸೀರೆ ತಾನೇ ಹಾಕುತ್ತಾರೆ. ಹೋ, ಅವತ್ತು ಭಾನುವಾರ ಅಲ್ವಾ, ಬೇರೆ ದಿನಗಳಂತೆ ಅಲ್ಲ, ಸ್ಪೆಷಲ್ ಕ್ಲಾಸ್ ದಿನ ಸೀರೆ ಉಡಬೇಕು ಅಂತ ಏನೂ ಇಲ್ಲ ಅಂತ ಚೂಡಿದಾರ್ ಹಾಕಿದ್ದಳು ಎಂದರು ಗಿರಿಜಮ್ಮ. ಸರಿಯಮ್ಮ, ನಿಮ್ಮಿಂದ ತುಂಬಾ ಸಹಾಯ ಆಯಿತು, ನಾನಿನ್ನು ಬರುತ್ತೇನೆ. ದೇವರು ನಿಮಗೆ ಆಕೆಯ ಅಗಲುವಿಕೆ ನೋವು ಸಹಿಸುವ ಶಕ್ತಿ ಕೊಡಲಿ ಎಂದು ಹೇಳಿ ಈಶ್ವರ್ ಅಲ್ಲಿಂದ ಹೊರಬಂದ.
ಅದೇನೋ ಗೊತ್ತಿಲ್ಲ, ಈಶ್ವರ್ನ ಹೃದಯ ಭಾರವಾಗಿತ್ತು. ಏನನ್ನೋ ಈ ಮನೆಯಲ್ಲಿ ಬಿಟ್ಟು ಹೋಗುತ್ತಿದ್ದೇನೆ ಅನ್ನಿಸಿತು. ಇನ್ನೇನು ಕಣ್ಣಂಚಲ್ಲಿ ಕಣ್ಣೀರು ಜಿನಗಬೇಕು. ಅಷ್ಟರಲ್ಲಿ ರಾಜಣ್ಣ ಪೇದೆ, ಸರ್, ನನಗೇನೋ ಆ ಹುಡುಗಿಗೆ ಯಾರೋ ಪ್ರೇಮಿ ಇರಬೇಕು, ಆತನೇ ಈ ಹುಡುಗಿಗೆ ಏನೋ ಮಾಡಿರಬೇಕು ಎನಿಸುತ್ತಿದೆ. ಈ ಕಾಲದ ಮಕ್ಕಳಿಗೆ ಏನೂ ಇಲ್ಲದಿದ್ದರೂ ಪ್ರೇಮಿಯೊಬ್ಬ ಇರಲೇಬೇಕು ಎಂದು ನಿಷ್ಠೂರವಾದ ಮಾತನ್ನು ಕೇಳಿ ಈಶ್ವರ್, ನೋಡಿ, ನಿಮಗೆ ವಯಸ್ಸಾಗಿದೆ ಎಂದು ಸುಮ್ಮನೆ ಇದ್ದೇನೆ. ಆದರೆ ಯಾರ ಬಗ್ಗೆಯೂ ಸರಿಯಾಗಿ ಗೊತ್ತಿಲ್ಲದೆ ಅವರ ನಡತೆ ಬಗ್ಗೆ ಮಾತನಾಡಿದರೆ ತಪ್ಪಾಗುತ್ತದೆ ಎಂದು ಈಶ್ವರ್ ಸಾಕ್ಷಿಗಳ ಪರ ವಹಿಸಿ ಮಾತನಾಡಿದ. ಮರುದಿನ ಮುಂಜಾನೆ ಮಾರುವೇಷದಲ್ಲಿ ಈಶ್ವರ್ 8:20 ಬಸ್ ಹತ್ತಿದ. ಸಾಮಾನ್ಯನಂತೆ ಕಂಡಕ್ಟರ್ ಟಿಕೆಟ್ ಕೇಳಲು ಬಂದಾಗ ಜೇನೂರು 1 ಎಂದು 20ರ ನೋಟು ಮುಂದೆ ಚಾಚಿ ಟಿಕೆಟ್ ಪಡೆದು ಪ್ರತಿಯೊಬ್ಬರನ್ನೂ ಕುಲಂಕುಷವಾಗಿ ಪರಿಶೀಲಿಸಿದ. ಈಶ್ವರ್ ಕುಳಿತಿದ್ದ ಮುಂದಿನ ಸೀಟಿನಲ್ಲಿ ಇಬ್ಬರು ಶಿಕ್ಷಕಿಯರು ಸಾಕ್ಷಿಗಳ ಬಗ್ಗೆ ಮಾತನಾಡುತ್ತಿರುವಂತಿತ್ತು. ಈಶ್ವರ್ ಸ್ವಲ್ಪ ಅತ್ತ ಕಡೆ ಕಿವಿ ಕೊಟ್ಟ. ಟೀಚರ್, ನಿಮ್ಗೆ ಆ ಸಾಕ್ಷಿ ಗೊತ್ತಿತ್ತಾ? ಅದೇ ಗಣಿತ ಟೀಚರ್. ಅವಳದ್ದೇನೋ ಕೊಲೆಯಾಯಿತಂತೆ ಅಲ್ವಾ? ಪಾಪ ಒಳ್ಳೆ ಹುಡುಗಿ. ಇವತ್ತೇನೋ ಕಾಲೇಜಿನಲ್ಲಿ ಮೌನ ಪ್ರಾರ್ಥನೆ ಮಾಡುತ್ತಾರೆ ಅಂತ ಹೇಳುತ್ತಿದ್ದರು. ಅಷ್ಟರಲ್ಲಿ ಕಂಡಕ್ಟರ್ ಎಲ್ಲರಿಗೂ ಟಿಕೆಟ್ ಕೊಟ್ಟು ಈಶ್ವರ್ನ ಬಳಿ ಇದ್ದ ಖಾಲಿ ಸೀಟಿನಲ್ಲಿ ಬಂದು ಕುಳಿತ. ಈಶ್ವರ್ ಸ್ವಲ್ಪ ಹೊತ್ತು ಯೋಚಿಸಿ ಮಾತು ಶುರು ಮಾಡಿದ. ಹೌದಾ, ಆ ಕೋಡೂರಿನಲ್ಲಿ ಶವವಾಗಿ ಸಿಕ್ಕ ಹುಡುಗಿ ಇದೇ ಬಸ್ಸಿನಲ್ಲಿ ಬರುತ್ತಿದ್ದಳಂತೆ ಎಂದಾಗ ಕಂಡಕ್ಟರ್, ಹೋ, ಆ ಹುಡುಗಿಯಾ? ಪಾಪ ಒಳ್ಳೆ ಹುಡುಗಿ ಥರ ಕಾಣಿಸುತ್ತಿದ್ದಳು, ನೋಡಲು ಬಹಳ ಸುಂದರವಾಗಿದ್ದಳು, ಯಾವ ಸಿನಿಮಾ ನಾಯಕಿಗೂ ಕಡಿಮೆ ಇರಲಿಲ್ಲ. ನಾನೇ ಎಷ್ಟೋ ಬಾರಿ ಅಂದುಕೊಂಡಿದ್ದೇನೆ, ನಾನೇನಾದರೂ ಎರಡನೆಯ ಮದುವೆ ಆದರೆ ಇಂತಹ ಹುಡುಗಿಯನ್ನೇ ಆಗಬೇಕೆಂದು. ರಂಗಣ್ಣನ ಈ ತರನೆಯ ವಿವರಣೆಯಿಂದ ಈಶ್ವರ್ನಿಗೆ ಇರಿಸುಮುರುಸಾಗುವುದರ ಜೊತೆಗೆ ಸಿಟ್ಟು ಬರತೊಡಗಿತು. ರಂಗಣ್ಣನೇ ಮತ್ತೆ ಮಾತು ಮುಂದುವರಿಸಿದ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಆ ಹುಡುಗಿಯ ಶವವನ್ನು ನೋಡಬೇಕಿತ್ತು ನೀವು ಎಂದಾಗ ಈಶ್ವರ್ ಆಶ್ಚರ್ಯಚಕಿತನಾಗಿ, ನೀವೆಲ್ಲಿ ನೋಡಿದಿರಿ ಎಂದ. ಆಗ ರಂಗಣ್ಣ, ಅಯ್ಯೋ, ಇವಾಗ ಅದೇನೋ ವಾಟ್ಸಪ್ಪು ಗೀಟ್ಸಪ್ಪು ಅಂತ ಬಂದು ಎಲ್ಲ ಅದರಲ್ಲೇ ಬರುತ್ತದೆ ಎಂದ. ಈಶ್ವರ್ ಕೂಡಲೇ, ನಾನೊಮ್ಮೆ ಅದನ್ನು ನೋಡಬಹುದಾ? ನಿಮ್ಮಲ್ಲಿ ಆ ಫೋಟೋಗಳು ಇದ್ದರೆ ಒಮ್ಮೆ ತೋರಿಸುತ್ತೀರಾ ಎಂದ. ಅದಕ್ಕೇನಂತೆ, ಆದರೆ ನನಗೆ ಈ ಮೊಬೈಲ್ ಓಪನ್ ಮಾಡಲು ಬರುವುದಿಲ್ಲ, ಫೋನ್ ಬಂದರೆ ಮಾತನಾಡುತ್ತೇನೆ. ನನ್ನ ಮಗ ಈ ಸುದ್ದಿಯನ್ನು ವಾಟ್ಸಪ್ಪಲ್ಲಿ ಓಪನ್ ಮಾಡಿಕೊಟ್ಟ, ನಾನು ನನ್ನ ಫೋನ್ ಕೊಡುತ್ತೇನೆ, ನೀವೇ ನೋಡಿಕೊಳ್ಳಿ ಎನ್ನುತ್ತಾ ರಂಗಣ್ಣ ಈಶ್ವರ್ನ ಕೈಗೆ ಮೊಬೈಲ್ ಇಟ್ಟ. ಈಶ್ವರ್ ಈ ಮೊದಲೇ ಕೇಸ್ ಫೈಲಿನಲ್ಲಿ ಶವಸ್ಥಳ ಚಿತ್ರಣವನ್ನು ನೋಡಿದ್ದನಾದರೂ ಸಾರ್ವಜನಿಕರು ಈ ನಿಗೂಢ ಸಾವಿನ ಬಗ್ಗೆ ಏನೆಂದುಕೊಂಡಿದ್ದಾರೆ ಎಂದು ತಿಳಿಯುವ ಉದ್ದೇಶದಿಂದ ರಂಗಣ್ಣನ ಮೊಬೈಲ್ ಓಪನ್ ಮಾಡಿದ.
ಕೊಳೆತ ಸ್ಥಿತಿಯಲ್ಲಿದ್ದ ಅರ್ಧಂಬರ್ಧ ಬಟ್ಟೆ ಹರಿದಿದ್ದ ಶವವನ್ನು ನೋಡಿ ಈಶ್ವರ್ನ ಕಂಗಳು ತುಂಬಿ ಬಂದವು. ಆದರೂ ತಡೆದುಕೊಂಡು ಮೊಬೈಲನ್ನು ರಂಗಣ್ಣನ ಕೈಗೆ ಕೊಟ್ಟು ತುಂಬಾ thanks ಎಂದ. ಇವರಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಆಕೆಯ ಬಗ್ಗೆ ಮಾತನಾಡಿದ್ದಾಗಲಿ ಅಥವಾ ಅನುಮಾನ ಬರುವ ರೀತಿಯಲ್ಲಿ ಯಾರೂ ನಡೆದುಕೊಳ್ಳಲಿಲ್ಲ. ಜೇನೂರು ನಿಲ್ದಾಣದಲ್ಲಿ ಇಳಿದು ಈಶ್ವರ್ ನೇರವಾಗಿ ಪೊಲೀಸ್ ಠಾಣೆಗೆ ಹೋದ. ಅದಾಗಲೇ ಸಾಕ್ಷಿಳ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಬಂದಿತ್ತು. ಈಶ್ವರ್ ರಿಪೋರ್ಟ್ ಹಿಡಿದು ಕುಲಂಕುಷವಾಗಿ ಪರಿಶೀಲಿಸತೊಡಗಿದ. ಆದರೆ ರಿಪೋರ್ಟಿನಲ್ಲಿ ಆಕೆಯ ಮೇಲೆ ಬಲಾತ್ಕಾರವಾಗಿದ್ದು, ಆ ಕಾರಣದಿಂದ ಹೃದಯಾಘಾತವಾಗಿ ಮರಣ ಹೊಂದಿದ್ದು, ಪ್ರಾಣಿಗಳು ದೇಹದ ಭಾಗವನ್ನು ಹರಿದು ತಿಂದಿದ್ದು, ಕೊಳೆತ ಸ್ಥಿತಿಯಲ್ಲಿ ಇತ್ತು ಎಂದು ಬರೆಯಲಾಗಿತ್ತು. ಇದೊಂದು ನಿರೀಕ್ಷೆಗೂ ಮೀರಿದ ವಿಷಯವಾಗಿತ್ತು. ಬಲಾತ್ಕಾರ ಎಂದೊಡನೆ ಈಶ್ವರ್ ಒಂದು ಕ್ಷಣ ಮೌನಿಯಾದ. ಆದರೆ 25ರ ಹರೆಯದಲ್ಲಿ ಹೃದಯಾಘಾತವೆಂದರೇನು? ಕೋಡೂರಿನ ಕಾಡಿನಲ್ಲಿ ಶವ ಸಿಗುವುದೆಂದರೇನು? ಈಶ್ವರ್ ತಕ್ಷಣ ಸುಜಯ್ನ ನಂಬರಿಗೆ ಡಯಲ್ ಮಾಡಿ, ಸಾಕ್ಷಿಳಿಗೆ ಯಾವುದೇ ರೀತಿಯಲ್ಲಾದರೂ ಹೃದಯ ಸಂಬಂಧಿತ ಕಾಯಿಲೆ ಇದ್ದಿತಾ ಎಂದಾಗ, ಇಲ್ಲ ಸರ್, ಆ ಥರ ಯಾವುದೇ ರೀತಿಯ ಕಾಯಿಲೆ ಅವಳಿಗಿರಲಿಲ್ಲ. ಅಷ್ಟೇ ಏಕೆ, ಜ್ವರ ಬಂದು ಒಂದು ದಿನವಾದರೂ ಮನೆಯಲ್ಲಿ ಇದ್ದವಳಲ್ಲ ಅವಳು ಎಂದು ಸುಜಯ್ ಅತ್ತ ಕಡೆಯಿಂದ ಉತ್ತರಿಸಿದ. ಹಾಗಿದ್ದರೆ ಮರಣೋತ್ತರ ಪರೀಕ್ಷೆ ಸುಳ್ಳು ಹೇಳುತ್ತಿದೆಯಾ? ಎಷ್ಟೇ ತಲೆ ಕೆಡಿಸಿಕೊಂಡರೂ ಅರ್ಥವೇ ಆಗುತ್ತಿರಲಿಲ್ಲ. ಮರಣೋತ್ತರ ಪರೀಕ್ಷೆ ರಿಪೋರ್ಟ್ ಹಾಗೂ ಸಾಕ್ಷಿ ಎಂದು ಪರಿಗಣಿಸಿದ ಟಿಕೆಟ್ ಎರಡನ್ನೂ ಒಂದು ಫೈಲಲ್ಲಿ ಇಟ್ಟು ಈಶ್ವರ್ ಪೊಲೀಸ್ ಬಳಿ, ನಾನು ಸಾಕ್ಷಿಳ ಕಾಲೇಜು ತನಕ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟ. ಈಶ್ವರ್ ಕಾಲೇಜು ತಲುಪಬೇಕಾದರೆ ಸಾಕ್ಷಿಳ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಮೌನ ಪ್ರಾರ್ಥನೆ ಏರ್ಪಡಿಸಲಾಗಿತ್ತು. ಕಾಲೇಜು ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದದವರನ್ನು ಉದ್ದೇಶಿಸಿ, ನಮ್ಮ ಕಾಲೇಜಿನ ಗಣಿತದ ಶಿಕ್ಷಕಿಯಾಗಿದ್ದ ಸಾಕ್ಷಿರವರು ನಮ್ಮನ್ನು ಅಗಲಿದ ವಿಷಯ ನಿಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುವಂತಹುದೇ. ಇದೊಂದು ಆಘಾತಕಾರಿ ವಿಷಯವೂ ಹೌದು. ಆಕೆ ಎಲ್ಲಿದ್ದರೂ ಭಗವಂತ ಆಕೆಯ ಆತ್ಮಕ್ಕೆ ಶಾಂತಿ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಎಲ್ಲರೂ ಒಂದು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಮೌನ ಪ್ರಾರ್ಥನೆಯಲ್ಲಿ ತೊಡಗಿದರು. ಆದರೆ ಈಶ್ವರ್ ಮಾತ್ರ ತುಸು ದೂರದಲ್ಲಿ ನಿಂತು ಎಲ್ಲರತ್ತ ಒಮ್ಮೆ ಕಣ್ಣು ಹಾಯಿಸಿದ. ಒಬ್ಬ ಹುಡುಗ ಮಾತ್ರ ಏನೋ ಗಾಢವಾಗಿ ಯೋಚಿಸುತ್ತಿರುವಂತೆ ಕಂಡಿತು. ಆತನ ಮುಖವನ್ನೊಮ್ಮೆ ಸರಿಯಾಗಿ ನೋಡಿ ಗುರುತಿನಲ್ಲಿಟ್ಟುಕೊಂಡ ಈಶ್ವರ್. ಪ್ರಾರ್ಥನೆ ಮುಗಿದ ಬಳಿಕ ಈಶ್ವರ್ ಪ್ರಾಂಶುಪಾಲರಲ್ಲಿ ಹೋಗಿ, ಹಲೋ ಸರ್, ನಾನು ಈಶ್ವರ್. ಸಾಕ್ಷಿ ಸಾವಿನ ಬಗ್ಗೆ ವಿಚಾರಣೆ ಮಾಡಲು ನನ್ನನ್ನು ನಿಯೋಜಿಸಿದ್ದಾರೆ. ಸಾಕ್ಷಿ ಬಗ್ಗೆ ನಿಮ್ಮಿಂದ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಹಲೋ ಈಶ್ವರ್, ಖಂಡಿತವಾಗಿ ನಿಮಗೆ ಯಾವುದೇ ರೀತಿಯ ಸಹಾಯ ಬೇಕಾದರೂ ನಾವು ಮಾಡಲು ಸಿದ್ಧ ಎಂದರು ಪ್ರಾಂಶುಪಾಲರು. ಧನ್ಯವಾದಗಳು ಸರ್. ಕಾಲೇಜಿನಲ್ಲಿ ಸ್ಪೆಷಲ್ ಕ್ಲಾಸ್ ಅಂತ ಏನಾದರೂ ಇತ್ತೀಚಿನ ದಿನಗಳಲ್ಲಿ ಮಾಡಿದ್ದುಂಟಾ ಎಂದು ಈಶ್ವರ್ ಪ್ರಶ್ನಿಸಿದ. ಈಶ್ವರ್ ಇಲ್ಲಿ ತನ್ನ ಜಾಣತನ ಪ್ರದರ್ಶಿಸಿದ.
ನೇರವಾಗಿ ಸಾಕ್ಷಿ ಅಂದು ಸ್ಪೆಷಲ್ ಕ್ಲಾಸಿಗೆ ಬಂದಿದ್ದಳ ಎನ್ನುವುದಕ್ಕೂ ಪ್ರಾಂಶುಪಾಲರಿಂದಲೇ ತಿಳಿದುಕೊಳ್ಳುವುದಕ್ಕೂ ವ್ಯತ್ಯಾಸವಿದೆ ಎನ್ನಿಸಿತು. ಪ್ರಾಂಶುಪಾಲರು ಕೂಡಲೇ, ಒಂದ್ನಿಮಿಷ ಇರಿ ಈಶ್ವರ್, ನಾವು ಕಾಲೇಜು ದಿನಗಳ ಹೊರತುಪಡಿಸಿ ಬೇರೆ ಯಾವುದೇ ದಿನ ಯಾರೇ ಕಾಲೇಜು ಆವರಣಕ್ಕೆ ಬಂದರೂ ಅದನ್ನು ಎರಡು ರೀತಿಯಲ್ಲಿ ದಾಖಲೆ ಮಾಡಿ ಇಡುತ್ತೇವೆ. ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಸುರಕ್ಷತೆಗೆ. ಒಂದು ಗೇಟ್ ಸೆಕ್ಯೂರಿಟಿ ಬಳಿ, ಇನ್ನೊಂದು ಕ್ಲಾಸ್ ರೂಮ್ ಬಾಗಿಲು ತೆರೆದರೆ ಆ ತರಗತಿಯ ಒಳಗಡೆ ಯಾರೆಲ್ಲ ಇದ್ದರು ಎಂದು ಕಾಲೇಜು ಸಹಾಯಕರೊಬ್ಬರು ಹಾಜರಾಗಿ ಜೊತೆಗೆ ಸಹಿ ತೆಗೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾ ಸಹಾಯಕನಿಗಾಗಿ ಟೇಬಲ್ ಮೇಲಿನ ಬೆಲ್ಲನ್ನು ಒತ್ತುತ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಗಂಗಯ್ಯ ಎರಡು ದಪ್ಪನೆಯ ಪುಸ್ತಕಗಳೊಂದಿಗೆ ಬರುತ್ತಾರೆ. ಸರ್, ನೀವು ಕೇಳಿದ ದಾಖಲೆ ಪುಸ್ತಕಗಳು ಎಂದು ಪ್ರಾಂಶುಪಾಲರಿಗೆ ಹಸ್ತಾಂತರಿಸುತ್ತಾರೆ. ಪ್ರಾಂಶುಪಾಲರು, ಈಶ್ವರವರೇ, ನೀವು ಏತಕ್ಕಾಗಿ ಸ್ಪೆಷಲ್ ಕ್ಲಾಸ್ ಬಗ್ಗೆ ವಿಚಾರಿಸಿದ್ದೀರಿ ಎಂದು ಗೊತ್ತಿಲ್ಲ, ಆದರೆ ಈ ದಾಖಲೆಗಳಲ್ಲಿ ನಿಮಗೆ ಬೇಕಾಗಿದ್ದು ಏನಾದರೂ ಸಿಗುತ್ತದೆಯೇ ನೋಡಿ ಎಂದು ಪುಸ್ತಕಗಳನ್ನು ಈಶ್ವರ್ ಕಡೆಗೆ ನಿಧಾನವಾಗಿ ಜರುಗಿಸಿದರು. ಈಶ್ವರ್ ನಿರ್ದಿಷ್ಟವಾಗಿ ಜನವರಿ 5ನೇ ತಾರೀಕಿನಂದಿನ ದಾಖಲೆಗಳನ್ನು ಪರಿಶೀಲಿಸತೊಡಗಿದ. ಮೊದಲನೆಯದಾಗಿ ಗೇಟ್ ಸೆಕ್ಯೂರಿಟಿ. 2-3 ಸೆಕ್ಯೂರಿಟಿ ಗಾರ್ಡುಗಳ ನಂತರ ಸಾಕ್ಷಿ ಕಾಲೇಜು ಆವರಣಕ್ಕೆ ಬಂದ ದಾಖಲೆ ಇತ್ತು. ಹಾಗಿದ್ದರೆ ಸಾಕ್ಷಿ ಮನೆಯಿಂದ ನೇರವಾಗಿ 8:20 ಬಸ್ಸಿನಲ್ಲಿ ಕಾಲೇಜಿಗೆ ಬಂದಿದ್ದಳು ಎಂದು ಖಚಿತವಾಯಿತು. ಇನ್ನು ಎರಡನೆಯ ಪುಸ್ತಕ ಅಂದರೆ ತರಗತಿಯ ಒಳಗಡೆ ಇರುವವರ ದಾಖಲೆ ಜೊತೆಗೆ ಸಹಿ, ಅದರಲ್ಲೂ ಸಾಕ್ಷಿಗಳ ಹೆಸರು ಜೊತೆಗೆ ಸಹಿ ಇತ್ತು. ಈಶ್ವರ್ ಜೋರಾಗಿ ಒಮ್ಮೆ ಉಸಿರು ಹೊರಹಾಕುತ್ತಾ, ಧನ್ಯವಾದಗಳು ಸರ್, ಸಾಕ್ಷಿಳ ಸ್ಪೆಷಲ್ ಕ್ಲಾಸಿನಲ್ಲೂ ಅಂದರೆ ಜನವರಿ 5ರ ಸ್ಪೆಷಲ್ ಕ್ಲಾಸಿನಲ್ಲಿ ಇದ್ದ ವಿದ್ಯಾರ್ಥಿಗಳನ್ನೊಮ್ಮೆ ವಿಚಾರಿಸಬಹುದಾ ಎಂದಾಗ ಪ್ರಾಂಶುಪಾಲರು, ಈಶ್ವರವರೇ, ಮಕ್ಕಳು ನಿಮ್ಮನ್ನು ನೋಡಿ ಭಯ ಪಡಬಹುದೇನೋ? ಆ ಥರ ಏನೂ ಇಲ್ಲ ಪ್ರಾಂಶುಪಾಲರೇ, ಅದಕ್ಕೋಸ್ಕರನೇ ನಾನು ಪೊಲೀಸ್ ಯೂನಿಫಾರ್ಮ್ ಹಾಕಿಲ್ಲ. ನಾನು ಸಾಮಾನ್ಯವಾಗಿ ಮಕ್ಕಳೊಂದಿಗೆ ಮಾತಾಡಿಸುತ್ತೇನೆ, ಅವರಿಗೆ ಯಾವುದೇ ರೀತಿಯ ಅನುಮಾನ ಬರುವುದಿಲ್ಲ ಎಂದು ಈಶ್ವರ್ ಕೊನೆಗೂ ಪ್ರಾಂಶುಪಾಲರ ಮನವೊಲಿಸುವಲ್ಲಿ ಯಶಸ್ವಿಯಾದ. ಅಂದು ಸಾಕ್ಷಿಳ ಸ್ಪೆಷಲ್ ಕ್ಲಾಸಿನಲ್ಲಿ ಹಾಜರಿದ್ದ 4-5 ವಿದ್ಯಾರ್ಥಿಗಳನ್ನು ಆಫೀಸ್ಗೆ ಕರೆಸಿಕೊಂಡರು. ಈಶ್ವರ್ನ ಕಣ್ಣು ಒಬ್ಬ ಹುಡುಗನನ್ನೇ ದಿಟ್ಟಿಸಿತ್ತು. ಅದೇ ಮೌನ ಪ್ರಾರ್ಥನೆ ಸಮಯದಲ್ಲಿ ಗಾಢವಾಗಿ ಯೋಚಿಸುತ್ತಿದ್ದ ಹುಡುಗ. ಈಶ್ವರ್ ಎಲ್ಲ 5 ವಿದ್ಯಾರ್ಥಿಗಳನ್ನು ಪ್ರತ್ಯೇಕವಾಗಿ ಪ್ರಶ್ನಿಸುವ ಉಪಾಯ ಮಾಡಿದ್ದ. ಎಲ್ಲರ ಬಳಿಯೂ ಒಂದೇ ತೆರನಾದ ಪ್ರಶ್ನೆಗಳನ್ನು ಕೇಳಿ ಎಲ್ಲರ ಉತ್ತರವೂ ಒಂದಕ್ಕೊಂದು ಹೋಲಿಕೆ ಆಗುತ್ತಿದೆಯೇ ಎಂದು ನೋಡುತ್ತಿದ್ದ. ಎಲ್ಲ 4 ವಿದ್ಯಾರ್ಥಿಗಳು ಒಂದೇ ತೆರನಾಗಿ ಉತ್ತರಿಸಿದರು. ಕೊನೆಗೆ 5ನೇ ಹುಡುಗನ ಸರದಿಯಾಗಿತ್ತು. ಆ ಹುಡುಗ ತುಂಬಾ ಮಂಕಾಗಿದ್ದ.
ಏನೋ ತಪ್ಪು ಮಾಡಿದವನಂತೆ ಕಾಣಿಸುತ್ತಿದ್ದ. ಎಲ್ಲ ಪ್ರಶ್ನೆಗಳಿಗೂ ಹೌದು ಅಥವಾ ಅಲ್ಲ ಎಂದು ಮಾತ್ರ ಉತ್ತರಿಸುತ್ತಿದ್ದ. ಈಶ್ವರ್ ಕುತೂಹಲ ತಾಳಲಾರದೆ, ನೀನೇನೋ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವವನಂತೆ ಕಾಣಿಸ್ತೀಯಾ? ಹಾಗೇನಾದರೂ ಇದ್ದರೆ ಹೇಳಿಕೊಳ್ಳಬಹುದು ಎಂದ. ಹುಡುಗ ಇನ್ನೂ ಗಾಬರಿಗೊಂಡು ಬೆವರತೊಡಗಿದ. ಇನ್ನೇನು ಈಶ್ವರ್ ಮರುಪ್ರಶ್ನೆ ಮಾಡಬೇಕು, ಅಷ್ಟರಲ್ಲಿ ಪ್ರಾಂಶುಪಾಲರು, ಈಶ್ವರ್, ಮಕ್ಕಳಿಗೆ ಕ್ಲಾಸಿದೆ ಎಂದಾಗ, ಓ ಸರಿ ಸರ್, ಮುಗಿಯಿತು, ಅವರಿನ್ನು ಕ್ಲಾಸಿಗೆ ಹೋಗಬಹುದು ಎಂದ. ಕಾಲೇಜಿನ ವಿಚಾರಣೆಯ ಭಾಗ ಮುಗಿಯಿತೆಂದು ಭಾರವಾದ ಮನಸ್ಸಿನಿಂದ ಕಾಲೇಜು ಆವರಣದಿಂದ ಹೊರಬಂದ. ಇಷ್ಟಕ್ಕೂ ಸಾಕ್ಷಿಗಳ ಸಾವಿಗೆ ಕಾರಣವಾದರು ಯಾರು? ಯಾಕೆ ಕಾಲೇಜಿನಲ್ಲಿ ಆ ಹುಡುಗ ತುಂಬಾ ಮಂಕಾಗಿದ್ದ? ಇಷ್ಟಕ್ಕೂ ಜನವರಿ 5ನೇ ತಾರೀಕು ನಡೆದದ್ದಾದರೂ ಏನೋ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.